ಸರ್, ಈ ರಾಜೀನಾಮೆ ವಿಚಾರವಾಗಿ ಈಗ ಏನು ಹಿಂದೆ ತೊಗೊಂಡ್ರೆ ಅಂತ ಹೇಳಿ ಸರ್ ರಾಜೀನಾಮೆ.
ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಸದನದಂಥ ಘಟನೆ ಬಗ್ಗೆ ಬೇಜಾರಾಗಿ ರಾಜೀನಾಮೆ ಕೊಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೆ. ಮಾಧ್ಯಮದಲ್ಲಿ ಬಂದ ಕೂಡಲೇ ಸಾಕಷ್ಟು ರಾಜ್ಯದ ಎಲ್ಲ ಕಡೆಗೆ ಶಾಸಕರು, ಮಂತ್ರಿಗಳು, ರಾಜ್ಯಪಾಲ ಆದಿಯಾಗಿ ಭಾಳ ಮಂದಿ ನೀವು ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿದರು. ಭಾಳ ಮಂದಿ ಮಾಧ್ಯಮದವರು ಮತ್ತು ಸಾಹಿತಿಗಳು, ದೊಡ್ಡ ದೊಡ್ಡ ಚಿಂತಕರು ಎಲ್ಲ ಹೇಳಿದಾಗ ನನ್ನ ಮನಸ್ಸನ್ನು ಬದಲಾವಣೆ, ಅವ್ರು ಹೇಳೋದು ನಿಜ ಐತಿ. ಭಾಳ ಮಂದಿ ಪಬ್ಲಿಕ್ ಏನು ನಮಗೆ ಹೇಳ್ತಾರೆ, ಅವ್ರು ನಾವು ಕೇಳ್ಬೇಕೈತಿ in the interest of state. ಆ ಹಿನ್ನೆಲೆಯಲ್ಲಿ ಏನಂದ್ರೆ ಅವರೆಲ್ಲರೂ ಹೇಳಿದ್ದನ್ನು ಗಮನದಲ್ಲಿಟ್ಟುಕೊಂಡು ಹೌದು ಅವ್ರು ಹೇಳೋದು ನಿಜ ಐತೆ ಅಂತ ತಿಳ್ಕೊಂಡು ಹೇಳಿ ಒಂದು ತೀರ್ಮಾನಕ್ಕೆ ಬಂದೆ. ಇದ್ದು ಸುಧಾರಣೆ ಮಾಡಬೇಕು ಹೊರತಾಗಿ ಬಿಟ್ಟು ಹೋದ್ರೆ ಅಲ್ಲಿಂದ ಸುಧಾರಣೆ ಆಕ್ಕೈತೆ ಅಂತ ಅನ್ನುವಂಥ ಭಾವನೆ ಬರಬಾರ್ದು ನಿಮ್ಮಲ್ಲಿ. ಅದಕ್ಕೆ ನೀವೆಲ್ಲ ಬಿಡುವಾಗ ಅಲ್ಲಿ ಮುಂದುವರಿಬೇಕಂಥೇಳಿ ಭಾಳ ಮಂದಿ, ಸುಮಾರು ನೂರಾರು ಮಂದಿ ನನಗೆ ವಿನಂತಿ ಮಾಡಿಕೊಂಡಕ್ಕೆ ಅವ್ರ ವಿನಂತಿಗೆ ಮನ್ನಣೆಯನ್ನು ಕೊಟ್ಟು ನಾನು ಇದನ್ನು ಈ ನಿರ್ಧಾರದಿಂದ ಹಿಂಸರಿದೆ.
ಸರ್, ಈ ಹನಿ ಸದನದೊಳಗೆ ಅಭಿವೃದ್ಧಿ ಚರ್ಚೆನೇ ಆಗಲ್ಲ ಸರ್. ಈ ಹನಿ ಟ್ರ್ಯಾಪು ಇಂಥವೆಲ್ಲ ಚರ್ಚೆ ಆಗಿ ಜನಕ್ಕೆ ಏನು ಹ್ಞೂ
ಅದೇ ಈಗ ನಾ ಹೇಳಿದ್ನಲ್ಲ, ಸದನದಲ್ಲಿ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು. ಈ ಹನಿ ಟ್ಯಾಪು ಅಂತ ಇಂಥವೆಲ್ಲ ಇವೆಲ್ಲ ಇವೆಲ್ಲ ಕೆಲ್ಸಕ್ಕೆ ಬಾರ್ದಂಥವು. ಯಾರು ಮಾಡಿರ್ತಾರೋ ಅವ್ರು ಸುಖ ಅದು ಉಣ್ತಾರೆ. ಅದನ್ನು ಸದನದಲ್ಲಿ ಚರ್ಚೆ ಮಾಡಿ ಅದಕ್ಕೊಂದು ಅಷ್ಟು ಮಹತ್ವ ಕೊಡುವಂಥದ್ದು ಇರಲಿಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಜನರ ಸಮಸ್ಯೆ ಚಿಂತನೆ ಮಾಡೋಕೆ ಹೊರತಾಗಿ ಇಂಥ ಒಂದೆಲ್ಲ ಈ ಸೆಕ್ಸು ಅಂಥವು ಇಂಥವೆಲ್ಲ ನಾಳೆ ಜನ ಇದನ್ನು ಶಾಸಕರ ಮೇಲೆ ಏನು ತಿಳ್ಕೊತಾರೆ, ವಿಧಾನಮಂಡಲ ಬಗ್ಗೆ ಏನು ತಿಳ್ಕೊತಾರೆ ಅನ್ನೋದನ್ನು ತಿಳ್ಕೊಂಡು ಅದನ್ನ ಅಲ್ಲೇ ಸರಿಪಡಿಸ್ಬೇಕು ಅಂತ ಮುಖ್ಯಮಂತ್ರಿನೂ ಹೇಳ್ಯಾನ. ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀನಿ ತಪ್ಪಿತಸ್ಥರ ಅಂತ ಹೇಳಿದಾಗ ಮುಗಿಸ್ಬೇಕಾಗಿತ್ತು. ವಿನಾಕಾರಣದ ಬೆಳೆಸಿ ಸದನದ ಏನು ಸಮಯನ ಹಾಳು ಮಾಡೋದು ಸರಿಯಲ್ಲ ಅಂತ ಹೇಳ್ಕೊಂಡು ಹೇಳಿ ನಾನು ಸಹಿತ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತೀನಿ.
ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಭಾಳ ಕೆಡ್ತಾ ಇದೆ ಸರ್. ಯಾರು ಜನನೂ ಸಹ ಇವತ್ತು
ಇದು ಏನಾಗಿದೆ ಅಂದ್ರೆ ಇವತ್ತಿನ ಜನರಿಗೆ ಕಮಿಟ್ಮೆಂಟ್ ಇಲ್ಲ. ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ, ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೋತಾರೆ, ಅಲ್ಲಿವರೆಗೆ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಮುಂದೆ ಇದನ್ನು ಸುಧಾರಣೆ ಮಾಡ್ಬೇಕಾದ್ರೆ ಮಾಧ್ಯಮದವರು, ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದು ಸುಧಾರಣೆ ಆಗುತ್ತೆ. ಅಲ್ಲಿ ಮಟ್ಟ ಸುಧಾರಣೆ ಆಗೋದಿಲ್ಲ. ಆರಿಸಿ ಬಂದವರು ಅದನ್ನು ತಿಳ್ಕೊಬೇಕಾಗ್ತದೆ. ಆರಿಸಿ ಬಂದವ್ರಿಗೆ ಏನು ಮಾಡಬೇಕು ಅನ್ನೋದು ಅವ್ರಿಗೂ ಅರ್ಥ ಆಗೋದಿಲ್ಲ. ಯುವಕರಿರ್ತಾರೆ. ಅದಕ್ಕೆ ನಾನೇನು ವಿಚಾರ ಮಾಡಿ ಈಗ ನಾವೊಂದು ಟ್ರೈನಿಂಗ್ ಕ್ಯಾಂಪನ್ನು ಮಾಡ್ಬೇಕಂತ ಮಾಡೀನಿ. ಟ್ರೈನಿಂಗ್ ಕ್ಯಾಂಪನ್ನು ಮಾಡಿ ಯಾವ ರೀತಿಯಿಂದ ಸದನ ನಡೆಸಬೇಕು, ಯಾವ ರೀತಿಯಿಂದ ಸದನ ಮಾತಾಡಬೇಕು ಅನ್ನೋದನ್ನು ಮಾಡಲಿಕ್ಕೆ ಒಂದು ವಿಚಾರ ಮಾಡತ್ತೀನಿ, ಮಾಡ್ತೀವಿ.
ಸಲಹೆ ಏನಾದರೂ ಕೊಡ್ತೀರಾ ಸರ್?
ಸಲಹೆಯನ್ನು ಕೊಡೋದು ಎಲ್ಲ ಶಾಸಕರಾಗಿ ಹೋದಂಥವ್ರು ಅವ್ರ ಜವಾಬ್ದಾರಿ ಇರ್ತೈತಿ. ಲಕ್ಷಗಟ್ಟಲೆ ಜನ ಓಟ್ ಹಾಕಿ ಕಳಿಸಿರ್ತಾರೆ. ಓಟ್ ಹಾಕಿ ಕಳಿಸಿದಾಗ ಆ ಜನರ ಕಡೆ ಗಮನ ಕೊಡಬೇಕು ಹೊರತಾಗಿ ಉಳಿದ ಅನವಶ್ಯಕವಾದ.